ಗಾಯಾಳುಗಳ ನೆರವಿಗೆ ಧಾವಿಸಿ ಮಾನವೀಯತೆ ಮೆರೆದ ಸಚಿವ ಲಾಡ್. Dharawada ದ ಕೆಲಗೇರಿ ಬಳಿ ಇರುವಂತಹ ರೈಲ್ವೆ ಕ್ರಾಸಿಂಗ್ ಬಳಿ ಮೂರು ಬೈಕ್ಗಳ ಮಧ್ಯೆ ಡಿಕ್ಕಿ ಸಂಭವಿಸಿ ನಾಲ್ಕು ಜನ ಗಾಯಗೊಂಡಿದ್ದರು. ಈ ಗಾಯಾಳುಗಳ ನೆರವಿಗೆ ಸಚಿವ ಸಂತೋಷ್ ಲಾಡ್ ಅವರು ಧಾವಿಸೋದ್ರ ಮುಖೇನ ಮಾನವೀಯತೆ ಮೆರೆದಿದ್ದಾರೆ. ಮೂರು ಬೈಕ್ಗಳಲ್ಲಿ ಒಟ್ಟು ಆರು ಜನ ಇದ್ರು. ಹಿಂಬದಿಯಿಂದ ಒಂದಕ್ಕೊಂದು ಡಿಕ್ಕಿ ಹೊಡೆದು ನಾಲ್ಕು ಜನರಿಗೆ ಪೆಟ್ಟಾಗಿತ್ತು. ಗಾಯಾಳುಗಳು ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ರು. ಅದೇ ಮಾರ್ಗವಾಗಿ ಧಾರವಾಡಕ್ಕೆ ಬರ್ತಾ ಇದ್ದ ಸಂತೋಷ್ ಲಾಡ್ ಅವರು ಕೂಡಲೇ ತಮ್ಮ ವಾಹನ ನಿಲ್ಲಿಸಿ ಗಾಯಾಳುಗಳ ನೆರವಿಗೆ ಧಾವಿಸಿದ್ದಾರೆ. ಇಬ್ಬರು ಗಾಯಾಳುಗಳನ್ನ ತಮ್ಮದೇ ವಾಹನದಲ್ಲಿ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸುವ ಮೂಲಕ ಅವರಿಗೆ ಧೈರ್ಯ ಹೇಳಿದ್ದಾರೆ. ಸ್ವತಃ ತಾವೇ ಜಿಲ್ಲಾ ಆಸ್ಪತ್ರೆಗೆ ತೆರಳಿ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸಿದ್ದಾರೆ. ಗಾಯಾಳುಗಳಲ್ಲಿ ಇಬ್ಬರು ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿಯರು ಇದ್ದಾರೆ. ಇನ್ನುಳಿದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅವರಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸಚಿವರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಧಾರವಾಡ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
Should call. మేలిದೆ. అంత అంత మంచి అవుతుంది ఊరుకుండు. నీకు బెస్ట్ డాక్టర్ చూపిస్తాం మనము, నీకు బెస్ట్ డాక్టర్ చూపిస్తాం మేము. ఇక్కడ ఖాళీగా
Both are okay, no problem. Legs okay, sir, no problem. Only face
Don't rub, everything will fine, don't worry. Just
Stable. Stable, stable, sir. ಮತ್ತೆ ಇದೆಯಾ? Table stable, this is stable, sir, no problem.
His friend was you are his friend?
Don't ಈ ಸಾಕು ಸರ್.
Okay, sorry, sorry, okay, sorry. ಅಲ್ಲ, ಬಟ್ ಅವ್ರ ಫ್ರೆಂಡ್ ಯಾರು?
ಮತ್ತೆ ಮತ್ತೆ ಯಾರು ಪೇಷಂಟ್ ಇದಾವ್ರಿ? ಅಲ್ಲ, ಮತ್ತೆ ಯಾರು ಇದಾವ?
రిలాక్స్ ఏమో, ఏం కాదు.
ಮತ್ತೆ ಯಾರು ಪೇಷಂಟ್ ಇದಾವ?
Don't touch.
ಮೂರು ಬೆಟ್ಟ ಕಂಟಿನ್ಯೂ.
ಬರ್ರಿ ಬರ್ರಿ ಬರ್ರಿ.